ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾವು ಇವತ್ತು ಇಬ್ಬರು ವಿದ್ಯಾರ್ಥಿಗಳು ಸಾವಾಗಿದೆ. ಕಳೆದ ಗುರುವಾರ ಹದಿನೈದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಂದು ನೋಡಿ, ಹದಿನಾರು ವರ್ಷದ ಸಿದ್ದರಾಜು ಮತ್ತು ವಿನಯ್ ಎಂಬುವವರಿಬ್ಬರು ಬೈಕ್ನಲ್ಲಿ ತುಮಕೂರು ನಗರದ ಹೊರವಲಯದಲ್ಲಿರುವಂಥ ಶೆಟ್ಟಿಹಳ್ಳಿಯ ಬಳಿಯಲ್ಲಿ ಅವರಿಬ್ಬರಿಗೂ accident ಆಗಿ ನೋಡಿ ಇಬ್ಬರು ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಪೋಷಕರ ಒಂದು ಜವಾಬ್ದಾರಿ ಇಲ್ಲಿ ತುಂಬ ಮುಖ್ಯವಾಗಿರಬೇಕು. ನೋಡಿ, ಹದಿನಾರು ವರ್ಷದವರಿಗೆ ಬೈಕ್ ಕೊಟ್ಟಿದ್ದಾರೆ, ಅವ್ರು ಯಾವ ರೀತಿಯಾಗಿ ಓಡಿಸ್ತಾ ಇದ್ದಾರೆ, ಏನು ಏನು ಪರೀಕ್ಷೆ ಮಾಡಿಲ್ಲ. ನೋಡಿ, ಅವರು ಹೋಗುವಂಥ ಸಂದರ್ಭದಲ್ಲಿ ಈ ರೀತಿಯಾಗಿ accident ಆಗಿ ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ನೋಡಿ, ದೇವರ ವಾಕ್ಯವು ಈ ರೀತಿಯಾಗಿ ಹೇಳ್ತಾ ಇದೆ ನೋಡಿ, ನಾನು ನಿರ್ಭಯವಾಗಿರುವುದರಿಂದ ಮಲಗಿಕೊಂಡ ಕೂಡಲೇ ನಿದ್ದೆ ಮಾಡುವೆನು, ಯಾಕೆಂದರೆ ಯೆಹೋವನೇ ನಾನು ಯಾವ ಅಪಾಯವೂ ಇಲ್ಲದೆ ಸುರಕ್ಷಿತನಾಗಿರುವಂತೆ ನೀನು ಕಾಪಾಡುತ್ತೀನಿ. ನೋಡಿ, ದೇವರು ನಮ್ಮನ್ನು ಪ್ರತಿನಿತ್ಯ ಕಾಪಾಡ್ತಾರೆ, ದೇವರು ನಮ್ಗೆ ಯಾವಾಗಲೂ ಸಹಾಯ ಮಾಡ್ತಾರೆ. ಆದರೆ ನೋಡಿ, ನಾವು ಮಾಡುವ ಕೆಲವು ಸಣ್ಣ ಪುಟ್ಟ ಮಿಸ್ಟೇಕ್ಗಳಿಂದ ಈ ರೀತಿಯಾದ ಅನಾಹುತಗಳು ನಡೀತಾ ಇರುತ್ತೆ. ನೋಡಿ, ಇದಕ್ಕೆ ನೋಡಿ ಪೋಷಕರು ಮತ್ತು ಹಿರಿಯರು ಮುಖ್ಯವಾಗಿ ಕೆಲವು ಕಾರ್ಯಗಳನ್ನು ಮಾಡಬೇಕು. ನೋಡಿ, ಚಿಕ್ಕ ಮಕ್ಕಳಿಗೆ ಬೈಕನ್ನು ಕೊಡುವುದನ್ನು ತಪ್ಪಿಸಬೇಕು. ನೋಡಿ, ಅವರು ಬೈಕ್ ಕಲಿಯುವುದು ಬೇರೆ, ನೋಡಿ ಮೇನ್ ರೋಡಲ್ಲಿ ಬೈಕನ್ನು ಓಡಿಸುವುದು ಬೇರೆ ಆಗಿದೆ. ನೋಡಿ, ಈ ರೀತಿಯಾಗಿ ಮಕ್ಕಳಿಗೆ ಸರಿಯಾದ ಒಂದು ಶಿಕ್ಷಣ ಇಲ್ಲದೆ ಅವರು ಬೈಕನ್ನು ಓಡಿಸುವಾಗ ಈ ರೀತಿಯಾದ ಅಪಾಯ ನಡೆದು ಪ್ರಾಣ ಪಕ್ಷಿ ಹಾರಿ ಹೋಗುತ್ತೆ. ನೋಡಿ, ಒಂದು ಸಾರಿ ಪ್ರಾಣ ಹೋದ ಮೇಲೆ ಅದು ಹಿಂತಿರುಗಿ ಬರುವುದಿಲ್ಲ. ಅದನ್ನು ಮುಖ್ಯವಾಗಿ ಗಮನದಲ್ಲಿಟ್ಕೊಳ್ಳಬೇಕು. ಚಿಕ್ಕ ಮಕ್ಕಳಿಗೆ ಯಾವಾಗಲೂ ಜಾಗರೂಕತೆಯಾಗಿ ಇರಬೇಕು ಎಂಬುದಾಗಿ ಅವರಿಗೆ ಹೇಳುವುದು, ಅವರಿಗೆ ತಿಳುವಳಿಕೆಯನ್ನು ಕೊಡುವುದು ಹೆತ್ತವರ ಒಂದು ಕರ್ತವ್ಯವಾಗಿದೆ. ಅಂದರೆ ಅವರ ಪೋಷಕರ, ಪಾಲಕರ ಒಂದು ಕರ್ತವ್ಯವಾಗಿದೆ. ನೋಡಿ, ಮಕ್ಕಳನ್ನು ಸರಿಯಾದ ರೀತಿಯಲ್ಲಿ ನಡೆಸುವುದು ಅವರ ಒಂದು ಜವಾಬ್ದಾರಿಯಾಗಿದೆ. ಆದ್ದರಿಂದ ನೋಡಿ, ದಯಮಾಡಿ ಈ ಒಂದು ಚಿಕ್ಕ ವಿಡಿಯೋ ಮೂಲಕ ಈ ವಿಡಿಯೋ ನೋಡುವ ಪ್ರತಿಯೊಬ್ಬರಿಗೂ ಹೇಳುವುದು, ದಯಮಾಡಿ ಚಿಕ್ಕ ಮಕ್ಕಳಿಗೆ ಬೈಕನ್ನು ಕೊಡುವಾಗ ಸ್ವಲ್ಪ ಜಾಗರೂಕತೆಯಿಂದಿರಿ. ಅವರು ಯಾವ ರೀತಿಯಾಗಿ ಓಡಿಸ್ತಾ ಇದ್ದಾರೆ, ಓಡಿಸಲು ಬರುತ್ತಾ ಇಲ್ಲವಾ ಎಂಬುದಾಗಿ ಪರೀಕ್ಷೆ ಮಾಡಿ ಅವರಿಗೆ ಬೈಕನ್ನು ಕೊಡಿ. ನೋಡಿ, ಇಲ್ಲವಾದರೆ ನೋಡಿ ಈ ರೀತಿಯಾದ ಘಟನೆ ನಡೀತು. ನೋಡಿ, ಇಬ್ಬರು ಪ್ರಾಣ ಕಳೆದುಕೊಂಡಿದ್ದಾರೆ. ಅವರ ಕುಟುಂಬಗಳು ಎಷ್ಟು ದುಃಖ ತಪ್ತರಾಗಿರ್ತಾರೆ. ಆ ಮಕ್ಕಳು ಕಳೆದು ಹೋಗಿರುವಂಥ ಮಕ್ಕಳು ಹಿಂತಿರುಗಿ ಬರಲು ಸಾಧ್ಯವೇ ಇಲ್ಲ. ನೋಡಿ, ಅವರಿಗಾಗಿ ನಾವು ಪ್ರಾರ್ಥನೆ ಮಾಡೋಣ. ಅವರ ಕುಟುಂಬಕ್ಕೆ ಸಮಾಧಾನ ಸಿಗಲಿ, ದೇವರು ಅವರಿಗೆ ಎಲ್ಲ ವಿಷಯದಲ್ಲಿ ಸಹಾಯ ಮಾಡಲಿ ಎಂಬುದಾಗಿ ನಾವು ಪ್ರಾರ್ಥನೆ ಮಾತ್ರ. ಈ ರೀತಿಯಾದ ಅನೇಕ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ಫಾಲೋ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಅನೇಕರು ಜಾಗರೂಕರಾಗಲು ಈ ವಿಡಿಯೋವನ್ನು ಅನೇಕರೊಂದಿಗೆ ಹಂಚಿಕೊಳ್ಳಿ. ದೇವರು ನಿಮ್ಮನ್ನು ಹೆಚ್ಚಾಗಿ ಆಶೀರ್ವದಿಸಲಿ. ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.